ಅಂದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಿದ್ದು ಲೈಫಲ್ಲಿ ಅವ್ರು ನನ್ನನ್ನೇ. ಬಟ್ ಅದಕ್ಕಿಂತ ಹೆಚ್ಚಾಗಿ ಬಹುಶಃ ಏನಾದರೂ ಪ್ರೀತಿಸಿದ್ರು ಅಂದರೆ ಅದು ಅವರ ಕಲೆನ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕಾಕತಾಳಿ ಅಂತಲೇ ಹೇಳಬೇಕು, ಆಲ್ಮೋಸ್ಟ್ ನಾಲ್ಕು ದಶಕಗಳಿಂದ ಫ್ಯಾಮ್ಲಿ ಒಬ್ಬರು ಮೆಂಬರ್ ಆಗಿರುವಂಥ ಶ್ರೀ ಅಶೋಕ್ ಪಟ್ಟಣ್ ಅವ್ರಿಗೂ ವೆರಿ ಸರ್ಪ್ರೈಸಿಂಗ್ ನೀವು ಇವತ್ತಿಲ್ಲಿದ್ದೀರಿ ಜೊತೆಯಲ್ಲಿ. ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೂ, ತಮ್ಮೆಲ್ಲರಿಗೂ, ವೇದಿಕೆಯಿಂದ ಕೆಳಗೆ ಕೂತಿರೋ ಎಲ್ಲ ಗಣ್ಯರಿಗೂ ಕೂಡ ಆ್ಯಂಡ್ ಕುಟುಂಬ ವರ್ಗದವ್ರಿಗೂ ನಮಸ್ಕಾರ ಹೇಳ್ತಾ ಶುರು ಮಾಡ್ತೀನಿ. First and foremost Shenoy, thank you very much. ಒಂದು ಆ್ಯಂಡ್ ಸಾರಿ ಆಲ್ಸೋ ಹೇಳಬೇಕು, ತಡ ಮಾಡ್ತೀನಿ ಅಂತ ಹೇಳಿದ್ರಿ ರೆಸ್ಪಾಂಡ್ ಮಾಡೋದ್ರಲ್ಲಿ. ಈ ವಿಷಯದಲ್ಲಿ ತಡ ಮಾಡೋದಕ್ಕೊಂದು ಕಾರಣನೂ ಇತ್ತು. ಯಾಕಂದರೆ ಈ ಈ ಅಮ್ಮ ತೀರ್ಕೊಂಡ ನಂತರ ಈ ವಿಷಯದ ಬಗ್ಗೆ ಮಾತಾಡಬೇಕು ಅಂದರೆ ಒಂದು ಕ್ಲೋಷರ್ ಥರ ಫೀಲಿಂಗ್ ಬರ್ತಾ ಇತ್ತು. ಅದನ್ನು ಒಪ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ ನಾನು. ಸೊ ಆ ಕಾರಣಕ್ಕೆ ತಳ್ಳ ಹಾಕ್ತಾ ಇದ್ದೆ. ನಮ್ಮ ಊರಿಗೆ ಹೋಗಿದ್ದಾರೆ ಅಥವಾ ಗೋವಾಗೆ ಹೋಗಿದ್ದಾರೆ, ಹೀಗೆ ಹೋಗಿದ್ದಾರೆ, ಬರ್ತಾರೆ ಅಂತ ಆ ಥರದ್ದೊಂದು it was easier to accept it then. ಯಾಕಂದರೆ she was the most integral part of my life ಅಮ್ಮ. ಸೊ ಆ ಕಾರಣದಿಂದ ಸೊ ಡಿಲೇ ಆಯಿತು, ಕ್ಷಮೆ ಇರಲಿ. ಆ್ಯಂಡ್ ಅಫ್ಕೋರ್ಸ್ ಬುಕ್ ಓದಬೇಕು ಅಂತ ಭಾಳ ಕಾತರದಿಂದ ನಾನು ಇದ್ದೀನಿ. ಅಮ್ಮ ಬಗ್ಗೆ ಹೇಳಬೇಕು ಅಂದರೆ ನಾನು ಸಹಜವಾಗಿ ವೆರಿ ಲೋ ಪ್ರೊಫೈಲ್ ಪರ್ಸನ್, ಈ ಥರ ಮಾತಾಡಿ ಅಭ್ಯಾಸನೂ ಇಲ್ಲ. ಭಾಳ ಕಮ್ಮಿ ಜನಕ್ಕೆ ನನಗೆ ಗೊತ್ತು, ನಾನು ನನ್ನ ಪರಿಚಯ. ಅದರಲ್ಲಿ ಆಲ್ಮೋಸ್ಟ್ ಇಲ್ಲಿ ಸ್ಟೇಜಲ್ಲಿದ್ದಾರೆ ಎಲ್ಲರೂ. ಅಮ್ಮ ಬಗ್ಗೆ ಮಾತಾಡಬೇಕು ಅಂದರೆ ಒಂದು ಅಮ್ಮದು ಒಂದು ಮೂರು ಫ್ಯಾಸೆಟ್ಸ್ ಅಂತ ನಾನು ಶೆನಾಯ್ ಅವ್ರಿಗೆ ಹೇಳಿದ್ದೆ. ಒಂದು ಕಲಾವಿದರಾಗಿ, ಇನ್ನೊಂದು as a human being, and ಮೂರನೇದು ಆ್ಯಸ್ ಅ ಮದರ್. ಸೊ ಭಾಳ ಮಾತಾಡಲ್ಲ, I just take a few minutes of your time. ಮಾತಾಡಬೇಕು, ಮಾತಾಡಲಿಲ್ಲ ಅಂದರೆ ತಪ್ಪಾಗ್ಬೋದು ಅನ್ನೋ ಒಂದು ಕಾರಣಕ್ಕೆ ಸೇಯಿಂಗ್ ಅ ಫ್ಯೂ ಥಿಂಗ್ಸ್. ಇದು it's a little difficult for me as a actress, as a committed ಕಲಾವಿದೆ ಅಂತ ಒಂದು ಸನ್ನಿವೇಶನ ನಾನು ಅದನ್ನು ಶೇರ್ ಮಾಡಿಕೊಂಡೆ. ಭಾಳ ವರ್ಷ ಹಿಂದೆ ಬಹದ್ದೂರ್ ಗಂಡು ಸಿನಿಮಾ ಶೂಟಿಂಗ್ ಟೈಮಲ್ಲಿ, ಭಾಳ ಸಣ್ಣ ಹುಡುಗ ನಾನು, I was probably six seven ಅಷ್ಟೇ ಇದ್ದಿರ್ಬೋದು. ಬ್ಯಾಂಗ್ಳೂರಲ್ಲಿ ಶೂಟಿಂಗ್ ಅಮ್ಮದು ನಡೀತಾ ಇತ್ತು. ಒಂದು ಆ ಶಾಟಲ್ಲಿ ಅಮ್ಮನೂ ಡಾಕ್ಟರ್ ರಾಜ್ಕುಮಾರ್ ಅವರಿದ್ದರು. ಆ ಇದು ಅಕ್ಕಿ ಇದು ಮಾಡೋದು ರುಬ್ಬೋಕಲ್ಲಿರುತ್ತಲ್ಲ ಆ ಸೀನ್. ಸೊ ಎಷ್ಟು ಮಗ್ನರಾಗಿದ್ರು ಅಂದರೆ, ನಾನು ಆವಾಗ ತಾನೇ ಬಂದಿದ್ದೆ ಅಮ್ಮನ ನೋಡೋಕ್ಕೆ, ಚೆನ್ನೈಯಿಂದ ಬಂದಿದ್ದೆ. ಎಷ್ಟು ಮಗ್ನನಾಗಿದ್ದೆ ಇದು ಅವರು ಅಂದರೆ ಆ ಶೂಟಿಂಗ್ ಇದರಲ್ಲಿ ಆ ಸೀನಲ್ಲಿ ಅದನ್ನು ಹಾಗೆ ಬಿಸಾಕ್ತಾರೆ. ಅದು ಬಿಸಾಕಿದ್ದು ಅಫ್ಕೋರ್ಸ್ ನಾನು ಫ್ರೇಮಿಂದ ಹೊರಗಿದ್ದೆ, ಅದು ಬಂದು ನನಗೆ ತಲೆಗೆ ಬಿತ್ತು. ಆ ಏಟಿಗೆ ಅಳಕ್ಕೆ ಶುರು ಮಾಡಿದೆ. ಇನ್ಸ್ಟಿಂಕ್ಟಿವ್ ರಿಯಾಕ್ಷನ್ ಅಮ್ಮ ಟಕ್ಕಂತ ನಿಲ್ಲಿಸ್ಬಿಟ್ಟು ಬಂದು ನನ್ನನ್ನು ಅಟೆಂಡ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಆ ಶಾಟ್ ಮುಗಿಯೋ ತನಕ ಅವರು ಕದಲಿಲ್ಲ. ಮಗನಾಗಿ ಭಾಳ ಬೇಜಾರು ಮಾಡಿಕೊಂಡೆ. ಆಮೇಲೆ ಹೇಳಿದ್ರು, ಸಾರಿ ತಪ್ಪಾಗಿ ತಿಳ್ಕೊಬೇಡ, ಅದು ನನ್ನ ಕಮಿಟ್ಮೆಂಟ್, ಆ ಶಾರ್ಟಲ್ಲಿ ಇದ್ದೆ, ಅದು ಕಂಪ್ಲೀಟ್ ಮಾಡಿದ ನಂತರ I would, ಯಾಕಂದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಿದ್ದು ಲೈಫಲ್ಲಿ ಅವ್ರು ನನ್ನನ್ನೇ. ಬಟ್ ಅದಕ್ಕಿಂತ ಹೆಚ್ಚಾಗಿ ಬಹುಶಃ ಏನಾದರೂ ಪ್ರೀತಿಸಿದ್ರು ಅಂದರೆ ಅದು ಅವರ ಕಲೆನ. ಅದು ಭಾಳ ಸ್ಪಷ್ಟವಾಗಿ ಗೋಚರ ಆಯಿತು ಆ ಸಣ್ಣ ವಯಸ್ಸಲ್ಲೇ. ಆ್ಯಂಡ್ ಅದನ್ನು ಆ ಕಮಿಟ್ಮೆಂಟ್ ಟು ಹರ್ ವರ್ಕ್ ಅನ್ನೋದನ್ನು ಬಹುಶಃ ನನ್ನ ಲೈಫಲ್ಲಿ ಅಳವಡಿಸ್ಕೋಬೇಕು ಅಂತ ಅರಿವಾಯಿತು. ಆ ಪ್ರಯತ್ನದಲ್ಲೇ ಇನ್ನೂ ಇದ್ದೀನಿ. ಸೊ ಇನ್ನು as far as a human being ವ್ಯಕ್ತಿತ್ವದ ಬಗ್ಗೆ ಮಾತಾಡಬೇಕಂದ್ರೆ ಅಫ್ಕೋರ್ಸ್ ಎಲ್ಲಿ ಇದು ಬುಕ್ಕಲ್ಲಿ lovely but lonely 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 loneliness ಬಗ್ಗೆ ಭಾಳ ಪ್ರಸ್ತಾಪ ಆಗಿದೆ. ಎಸ್, ವೈಯಕ್ತಿಕವಾಗಿ ಅವರು ಒಬ್ಬಂಟಿತನನ ಫೇಸ್ ಮಾಡಿದ್ರು, ಬಟ್ ಅವ್ರು ಯಾವತ್ತೂ ಒಬ್ಬಂಟಿಯಾಗಿ ಫೀಲ್ ಆಗಲಿಲ್ಲ, ಅದೊಂದು ಹೇಳ್ತೀನಿ. ಅದಕ್ಕೂ ಕಾರಣಗಳು ಇತ್ತು. ಇಷ್ಟು ಜನ ನನ್ನನ್ನು ಪ್ರೀತಿಸ್ತಾರೆ, ಈ ಪ್ರೀತಿನ ಗೆಲ್ಸಿದ್ದೀನಿ, ಈಗ ಇದು ನಾನು ಒಬ್ಬಂಟಿ ಅಂತ ಹೆಂಗೆ ಯಾರಾದರೂ ಕರೆಯೋಕ್ಕಾಗುತ್ತೆ? ಅದು ಮುಟ್ಟಾಳ್ತನ ಆಗುತ್ತೆ ಹಂಗೆ ಯಾರಾದರೂ ಕ ಅಥವಾ ನಾನು ಆ ಥರ ಭಾವಿಸ್ದೆ ಅಂತ. That was a very nice feeling about her. She never let ಅವರ ಏನು ಅನುಭವಿಸ್ತಾ ಇದ್ರು ದುಃಖ, ಅದನ್ನು ಯಾವತ್ತೂ ಹಂಚ್ಕೋತಾ ಇರಲಿಲ್ಲ ಯಾರ ಹತ್ರನೂ. ಅವರು ಖುಷಿನ ಹಂಚ್ಕೋತಾ ಇದ್ರು ಅಫ್ಕೋರ್ಸ್. ಆ್ಯಂಡ್ ಹರ್ ಏನೇ ಕಷ್ಟಗಳು ಬಂದ್ರೂ ಸರ್, ಒಂದು ಟೂ ಪಾಯಿಂಟ್ಸ್, ಅವರು ಲಾಸ್ಟ್ ಫ್ಯೂ ಇಯರ್ಸಲ್ಲಿ ಎರಡು ಸತಿ ಹಾಸ್ಪಿಟಲೈಸ್ ಆಗಿದ್ದರು. ಮೊದಲನೇ ಸತಿ that's the first time ಅವರು ಸೀರಿಯಸ್ ಆಗಿ ಅವರ ಹೆಲ್ತ್ ಇಶ್ಯೂ ಆಗಿದ್ದಾಗ ಎರಡು ಸಾವಿರದ ಹದಿನೆಂಟರಲ್ಲಿ she slipped to coma. ನಾವು ಅಡ್ಮಿಟ್ ಮಾಡಿದ್ವಿ. Two days she was in coma and ಇನ್ನೂ ಕಂಪ್ಲೀಟಾಗಿ ರೆಕವರ್ ಆಗಿರಲಿಲ್ಲ. ಸೊ ಆವಾಗ ನಾನು ಮತ್ತು I C U ಇದ್ದರು ಹಾಸ್ಪಿಟಲ್, ವಿಕ್ರಮ್ ಹಾಸ್ಪಿಟಲಲ್ಲಿ. ಕಾವ್ಯನು ನಾನು we were two floors ಕೆಳಗಡೆ ರೂಮ್ ತಗೊಂಡು we are staying. Hospital ಬಿಟ್ಟು ಹೊರಗೆ ಬರಲಿಲ್ಲ ಎಂಟು ದಿನ ಒಂಬತ್ತು ದಿನ ಕಾಲ. ಸಡನ್ನಾಗಿ ಹನ್ನೆರಡು ಮುಕ್ಕಾಲು ಒಂದು ಗಂಟೆ ರಾತ್ರಿಯಲ್ಲಿ I C ಯುಂದ ಫೋನ್ ಬರುತ್ತೆ, ಇಮಿಡಿಯೇಟಾಗಿ ಅರ್ಜೆಂಟಾಗಿ ಮೇಲೆ ಬನ್ನಿ ಅಂತ. ಒಂದು ಗಂಟೆ ಟೈಮಲ್ಲಿ ಆ ಥರ ಏನಾದರೂ ಸುದ್ದಿ ಬಂದರೆ ಅದನ್ನು ಒಂದೇ ಥರ ನಾವು ಯೋಚನೆ ಮಾಡ್ತೀವಿ. ಸೊ ಹೆದರ್ಕೊಂಡು ಇಮಿಡಿಯೇಟಾಗಿ ನಾವಿಬ್ಬರು ಎದ್ದು ಓಡಿದ್ವಿ. ಅಲ್ಲಿ ನೋಡಿದ್ರೆ ಆ್ಯಕ್ಚುಲಿ ಎದ್ದು ಕೂತಿದ್ದಾರೆ ಅವರು. ಕೂತ್ಬಿಟ್ಟು ಭಾಳ ಸೀರಿಯಸ್ ಆಗಿ ನನಗೆ ನೈಲ್ ಪಾಲಿಷ್ ಬೇಕು ಅಂತ ಕೇಳಿದ್ರು.
ಹೇಗೆ ರಿಯಾಕ್ಟ್ ಮಾಡಬೇಕೋ ಗೊತ್ತಾಗಲಿಲ್ಲ. But it was her love for life, zest for life. ಅದು ಯಾವತ್ತೂ ಅವರು ಯಾವ ಲೈಫ್ ನನ್ನನ್ನು ಇಲ್ ಟ್ರೀಟ್ ಮಾಡಿದೆ ಅಥವಾ ನಾನು ಕಷ್ಟ ನೋಡಿದ್ದೀನಿ ಆ ಥರ ಅದು ಆ ಥರದ್ದು ಯಾವತ್ತೂ ಬಹುಶಃ ಇದ್ದೇ ಇರುತ್ತೆ, we are all human, but ಯಾವತ್ತೂ ಕುಗ್ಲಿಲ್ಲ, ಅದು ಯಾವತ್ತೂ ಅದನ್ನು ಕುಗ್ಲಿಲ್ಲ. In fact she was always trying to inspire others. ಏನೇ ಕಷ್ಟಗಳು ಬಂದ್ರೂ you have to get beyond it and go. Ramesh ಅವರು ತುಂಬ ಚೆನ್ನಾಗಿ ಹೇಳಿದ್ರು, because it's an obstacle course. That was very very well articulated, Ramesh. It is the truth and she used to echo it many a time. ಬದುಕಿಂತ ಬೆಟರ್ ಬಿಗ್ಗರ್ ಆಬ್ಸ್ಟಿಕಲ್ ಕೋರ್ಸ್ ಯಾವುದು ಇಲ್ಲ ಅಂದ್ಬಿಟ್ಟು, ಬಟ್ ಅದನ್ನು ಪಾರ್ ಮಾಡ್ಕೊಂಡು ಹೋಗೋದ್ರಲ್ಲೇ ಇರುತ್ತೆ ಅಂದ್ಬಿಟ್ಟು. And as far as a mother is concerned, well, fantastic mother, more a friend. ಒಂದೆರಡು ಅವರು ಸಣ್ಣ ವಯಸ್ಸಿಂದ ಹೇಳ್ಕೊಂಡು ಬಂದಿದ್ದು ಹಾಗೆ ಅಚಲವಾಗಿ ಹಂಗೆ ಉಳಿದು ಬಿಟ್ಟಿದೆ. ಒಂದಂತೂ ಹೇಳೋರು, ಹೆಂಗಸರಿಗೆ ಅಪಾರವಾದ ಗೌರವ ಯಾವತ್ತು ಕೊಡಬೇಕು, ಅದನ್ನು ಯಾವತ್ತು ಯಾವ ಕಾರಣಕ್ಕೂ ಅದು ಅದರಲ್ಲಿ ನೀನು ತಪ್ಪಬಾರ್ದು ಅಂದ್ಬಿಟ್ಟು, ತಪ್ಪಿದ್ರೆ ನನ್ನ ಮಗ ಅನ್ನೋದನ್ನು ಇದಕ್ಕೆ ನನಗೊಂದು ಕೆಟ್ಟ ಇದು ಬರುತ್ತೆ ಅಂದ್ಬಿಟ್ಟು. So I tried very hard ಆ ನಿಟ್ಟಿನಲ್ಲಿ. ಆ್ಯಂಡ್ ಎರಡನೇದು ಬಂದವರು ಯಾವಾಗಲೂ ಹೇಳೋರು, ಬೆಳೆದಷ್ಟು ತಗ್ಗಿ ನಡಿ, ಅದು ಭಾಳ ಮುಖ್ಯ ಲೈಫಲ್ಲಿ ಅಂತ. ಸೊ ಆ ಮೌಲ್ಯಗಳನ್ನು ಇಟ್ಕೊಂಡು family we have come so far. ಭಾಳ ಮಿಸ್ ಮಾಡ್ತೀವಿ ಅಮ್ಮನ. Thank you once again Shenoy and Ajit. Of course ಪ್ರೀತಿಯಿಂದ ಇಂದ್ರಜಿತ್ ಅಜಿತ್ ಅಂತಲೇ ಕರೆದು ಅಭ್ಯಾಸ. Ground floor, first floor, second floor, ಇಪ್ಪತ್ತೈದು ವರ್ಷದ ನಮ್ಮ ಸ್ನೇಹ. ಆ್ಯಂಡ್ ಭಾಳ ವರ್ಷದ ನಂತರ ಒಟ್ಟಿಗೆ ಒಂದಿಗೆ ವೇದಿಕೆ ಮೇಲೆ, ಅಫ್ಕೋರ್ಸ್ ವೇದಿಕೆಯಲ್ಲಿ ನಾನು ಹೋಗ್ತಾ ಇರಲಿಲ್ಲ, ಒಟ್ಟಿಗೆ we miss Gauri of course. And ಎಲ್ರಿಗೂ ಆ್ಯಂಡ್ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾಗಿ ಈ ಪುಸ್ತಕವನ್ನು ಬಿಡುಗಡೆ ಮಾಡೋದಕ್ಕೆ ಒಪ್ಕೊಂಡಿದ್ದಕ್ಕೆ. ಆ್ಯಂಡ್ ಶ್ರೀನಾಥ್ ಅವರು of course very close friend ಅಮ್ಮಗೆ, ಹೋಗೋ ಬಾರೋ ಅಂತ ಕರೀತಾ ಇರೋ ಕೆಲವೊಬ್ಬರಲ್ಲಿ ಶ್ರೀನಾಥ್ ಅಂಕಲ್ ಒಬ್ಬರು. ಆ್ಯಂಡ್ ಅಮ್ಮಗೆ ಬಹಳ ಬಹಳ ಪ್ರಿಯವಾದಂಥ ರಾಕ್ಲೈನ್ ವೆಂಕಟೇಶ್ ಅವರು ಇಲ್ಲೇ ಇದ್ದಾರೆ. Thank you, it's wonderful. Ramesh, I don't have to mention it. And Kavitha and Gauri ಬಗ್ಗೆ ಅಮ್ಮಗೆ ವಿಶೇಷವಾದಂಥ ಒಂದು ಪ್ರೀತಿ. ಇಬ್ಬರು very strong willed independent women, more power to them ಅಂತ ಯಾವಾಗಲೂ ಅದು ಹೇಳೋರು. She felt the same way again about another very dear friend Bhavana ಅವ್ರ ಬಗ್ಗೆ, very close friend of the family. So and of course ಇದು ಹೇಳದೆ it will be not complete. ಪ್ರತಿಯೊಂದು ಕ್ರಿಸ್ಮಸ್ಗೂ ಅದು ಏನೇ ವರ್ಷದಲ್ಲಿ ಏನೇ ಮಿಸ್ ಮಾಡಿದ್ರು ಆ ಕ್ರಿಸ್ಮಸ್ ದಿನ ಅಂತೂ ಸುಂದರ್ ರಾಜ್ ಅವ್ರ ಮನೆಯಲ್ಲಿ ಕ್ರಿಸ್ಮಸ್ ಪಾರ್ಟಿ ಅಂಬರೀಷ್ ಅಂಕಲ್ ಅವ್ರ ಜೊತೆ, ಅದೊಂದು ಯಾವುದೇ ಕಾರಣಕ್ಕದು ಮಿಸ್ ಮಾಡ್ತಿರ್ಲಿಲ್ಲ. ಭಾಳ ಲಾಸ್ಟ್ ವರ್ಷಗಳಲ್ಲಿ ಭಾಳ ಮಿಸ್ ಮಾಡಿಕೊಂಡ್ರು ನಿಮ್ಮನ್ನು ಆ್ಯಂಡ್ ಆ ದಿನಗಳನ್ನು. ಅಫ್ಕೋರ್ಸ್ Sara Govind ಅವರಿದ್ದಾರೆ, again very close, and Suresh ಅವರು. Thank you everybody, ಒಬ್ಬೊಬ್ಬರಾಗಿ ಹೇಳಲಿಕ್ಕೆ. ಆ್ಯಂಡ್ ಅಫ್ಕೋರ್ಸ್ ಫ್ಯಾಮ್ಲಿ ಬಂದಿದ್ದಾರೆ. ಅಮ್ಮನ ಚಿಕ್ಕ ತಮ್ಮ ಹರಿಕೃಷ್ಣ ಮತ್ತು ಅವ್ರ ಶ್ರೀಮತಿ ನೀಲಾ, ಅವರ ದೊಡ್ಡ ಮಗಳು, ದೊಡ್ಡ ತಮ್ಮನ ಮಗಳು ಶಿಲ್ಪಾ ಮತ್ತು ಮಗ ಆಕಾಶ್. ಆ್ಯಂಡ್ ಅವರ ನಲವತ್ತು, ಅವ್ರಿಗೆ ಯಾರಾದರೂ ಒಬ್ಬರು ಗೆಳತಿ ಅಂತ ಇದ್ದಿದ್ರೆ ಸರ್, ಅಮ್ಮಗೆ ನಲವತ್ತು ನಲವತ್ತೈದು ವರ್ಷದ ಇಂದ ಒಂದು ಭಾಳ ಹತ್ತಿರದ ಫ್ರೆಂಡ್ ಅಂದರೆ ಲಕ್ಷ್ಮೀದೇವಿಯವರು ಅವರು ಬಂದಿದ್ದಾರೆ. ಅಮ್ಮ ಬಗ್ಗೆ ಯಾರಿಗಾದ್ರೂ ಸಿಕ್ಕಾಪಟ್ಟೆ ಗೊತ್ತು ಏನಾದರೂ ಅಂದರೆ ಆ್ಯಕ್ಚುಲಿ ಅವರು ಫಾರ್ಟಿ ಫೈವ್ ಇಯರ್ಸಿಂದ. ಆ್ಯಂಡ್ ಅಮ್ಮಗೆ ಅತ್ಯಂತ ಹತ್ತಿರವಾದಂಥ ಅತ್ಯಂತ ಪ್ರಿಯವಾದ ಅವರ ಶ್ರೀಮತಿ ಶಕುಂತಲಾ ನಾಗೇಶ್ ಮತ್ತು ಶ್ರೀ ನಾಗೇಶ್ ಅವರು. ಇನ್ಫ್ಯಾಕ್ಟ್ ಅವ್ರ ಮನೆ ಅವ್ರ ಮನೆ ಅಂತಾನೆ ಭಾವಿಸ್ತಾ ಇದ್ದಿದ್ದು ಅಮ್ಮ. ಅಮ್ಮ ಬೇರೆ ಬೇರೆ ಎಲ್ಲೂ ಹೋಗಿ ಉಳಿಯೋದಕ್ಕೆ ಭಾಳ ಹೆಸಿಟೇಟ್ ಮಾಡ್ತಾಯಿದ್ರು. ಬಟ್ ಅಷ್ಟೇ ಪ್ರೀತಿಯಿಂದ ನಾಗೇಶ್ ಅವರು ಮತ್ತು ಶಕುಂತಲಾ ನಾಗೇಶ್ ಅವರು. ಆ್ಯಂಡ್ ಕೊನೆ ವರ್ಷಗಳಲ್ಲಿ ಅವ್ರನ್ನ ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೋಡ್ಕೊಂಡು ಬಂದಂಥ ಶಿಲ್ಪ, ಕಾವ್ಯ, ಮಹೇಶ್ಗೆ thank you very much. ಅದರಿಂದ ಅಮ್ಮ ಇನ್ನಷ್ಟು ನಮ್ಮ ಜೊತೆಲಿ ಇದ್ದಿದ್ದಕ್ಕೆ ನೀವೆಲ್ಲರೂ ಕಾರಣಗಳು. ಆ್ಯಂಡ್ ಇವತ್ತು ಆ್ಯಸ್ ಶೆನಾಯ್ ಸೆಡ್, ಈ ಕಾರ್ಯಕ್ರಮ ಆ್ಯಕ್ಚುಲಿ ಅವರ ಉಪಸ್ಥಿತಿಯಲ್ಲಿ ಆಗಬೇಕಾಗಿತ್ತು. So it's a bitter sweet moment ಇದು ನನಗೆ. ದೈಹಿಕವಾಗಿ ಇಲ್ಲಿ ಇಲ್ಲದೆ ಇರ್ಬೋದು, but in spirit she is always with all of us ಅನ್ನೋ ಒಂದು ಅಚಲವಾದ ನಂಬಿಕೆ. ಇದನ್ನ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. Thank you very much. And ಈ ಬುಕ್ಕನ್ನು ಓದೋದಕ್ಕೆ ಅತ್ಯಂತ, I am reading it tonight <laughs> and I call you at nine o'clock tomorrow, I promise, not after four days. Thank you very much.